ಭಾರತೀಯ ಕಿಸಾನ್ ಸಂಘ ರಾಜಕೀಯ ರಹಿತ ದೇಶದ ಅತ್ಯಂತ ದೊಡ್ಡ ರೈತ ಸಂಘಟನೆ. ಈ ಸಂಘಟನೆಯನ್ನು ಸ್ಥಾಪನೆ ಮಾಡಿದಂಥ ಶ್ರೀಯುತ ದತ್ತೋಪಂತ ಟೇಂಗಡಿಯವರು ಮಾರ್ಚ್ 4ನೇ ತಾರೀಕು ರಾಜಸ್ಥಾನದ ಕೋಟಾದಲ್ಲಿ 1979ನೇ ಇಸ್ವಿನಲ್ಲಿ ಸ್ಥಾಪನೆ ಮಾಡಿದ್ರು. ಹಾಗಾಗಿ ಈ ಒಂದು ಮಾರ್ಚ್ 4ನೇ ತಾರೀಕಿನ ದಿನವನ್ನು ಭಾರತೀಯ ಕಿಸಾನ್ ಸಂಘ ದೇಶವ್ಯಾಪಿ ಸ್ಥಾಪನಾ ದಿನವಾಗಿ ಆಚರಿಸುತ್ತೆ. 4ನೇ ತಾರೀಕಿಂದ ಹಿಡಿದು 10ನೇ ತಾರೀಕುವರೆಗೂ ಸ್ಥಾಪನಾ ದಿನವನ್ನು 7 ದಿನಗಳ ಕಾಲ ಸಪ್ತಾಹವನ್ನಾಗಿ ನಾವು ಆಚರಿಸ್ತೀವಿ. ಎಲ್ಲ ಜಿಲ್ಲಾ ಕೇಂದ್ರಗಳು, ತಾಲೂಕು ಕೇಂದ್ರಗಳು ಮತ್ತು ಗ್ರಾಮ ಸಮಿತಿಗಳಲ್ಲಿ ಇದನ್ನು ಆಚರಿಸ್ತೀವಿ ನಾವು. ಭಗವಾನ್ ಬಲರಾಮರ ವಿಷಯವಾಗಿ ಹಿಡಿದು ಗಂಗಾಮಾತೆ, ಗೋಮಾತೆ ಮತ್ತು ಇವನ್ನೆಲ್ಲ ಸೇರಿದಾಗೆ ಒಟ್ಟಾರೆ ದತ್ತೋಪಂತ ಟೆಂಗಡಿಯವರು ಯಾವ ಉದ್ದೇಶಕ್ಕಾಗಿ ಇದನ್ನು ಸ್ಥಾಪನೆ ಮಾಡಿದ್ರು, ರಚನಾತ್ಮಕ ಪ್ರಕ್ರಿಯೆ, ಸಂಘಟನಾತ್ಮಕ ಪ್ರಕ್ರಿಯೆ ಮತ್ತು ಆಂದೋಲನಾತ್ಮಕ ಪ್ರಕ್ರಿಯೆಯಿಂದ ರೈತನ ಏಳಿಗೆ ಸಾಧ್ಯ ಅನ್ನುವಂಥ ವಿಷಯವನ್ನು ಇಟ್ಕೊಂಡು ಏನು ಅವತ್ತು ಸ್ಥಾಪನೆ ಆಯಿತು, ಆ ಸ್ಥಾಪನಾ ದಿನವನ್ನು ನಾವು ಇವತ್ತು ಮಂಡ್ಯ ಜಿಲ್ಲೆಯ ನಮ್ಮ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಕಚೇರಿಯಲ್ಲಿ ಆಚರಿಸಿದ್ದೀವಿ. ತುಂಬ ಹರ್ಷದಾಯಕವಾಗಿದೆ. ಎಲ್ಲ ಜಿಲ್ಲಾ ಮತ್ತು ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಇಲ್ಲಿ ಸೇರಿದ್ದಾರೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಅತಿ ದೊಡ್ಡ ಸಂಘಟನೆಯ ಸ್ಥಾಪನಾ ದಿನವನ್ನು ಆಚರಿಸ್ತಕ್ಕಂಥದ್ದು ಖುಷಿ ತಂದಿದೆ. ಆಡ್ಯ ರಮೇಶ್ ರಾಜು, ಭಾರತೀಯ ಕಿಸಾನ್ ಸಂಘದ ದಕ್ಷಿಣ ಪ್ರಾಂತ ಅಧ್ಯಕ್ಷ.
ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.